ಹಾಯ್ ಗೈಸ್, ಇವತ್ತು ನಾನು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡೋಣ ಅಂತ 2 ದಿನದ್ದು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಮಾರ್ನಿಂಗಿಂದ ವೀಡಿಯೋ ಮಾಡ್ತಿದ್ದೀನಿ. ಮಾರ್ನಿಂಗು ನಮ್ಮ ಅಣ್ಣನ ಮಗಳು ಆಟ ಆಡ್ತಾಯಿದ್ಲು, ಮೊಬೈಲ್ ಇಟ್ಕೊಂಡು ಯಾರಿಗೋ ಫೋನ್ ಮಾಡೋ ಥರ ಮಾತಾಡ್ತಾಯಿದ್ಲು. ಜಸ್ಟ್ ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ವ್ಲಾಗು. ಸಿಂಪಲ್ ವ್ಲಾಗು, ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಅಂಥೇಳಿ ಅದು ಒಂದು ಮಾಡೋಣ ಅಂತ ಟ್ರೈ ಮಾಡಿದೆ. ಮುಂಚೆ ಡೈಲಿ ವ್ಲಾಗ್ ಮಾಡ್ತಾಯಿದ್ದೆ. ಈ ಟೈಮ್ ಈಗ ಆಫೀಸ್ಗೆ ಹೋಗೋದ್ರಿಂದ ಟೈಮೇ ಸಿಗ್ತಿಲ್ಲ. ರೆಡಿ ಆಗೋದು, ಎದ್ದೇಳೋದು, ಕೆಲಸಗಳು ಅದು ಇದು ಆಗುತ್ತೆ. ಇದು ನಮ್ಮದಲ್ಲೇ, ನಮ್ಮ ಗಿಡದಲ್ಲೇ ಬಿಟ್ಟಿರೋಂಥ ಹೂವು ಇಷ್ಟು ಬಿಟ್ಟಿತ್ತು, ಮಲ್ಲೆ ಹೂವು ಕಟ್ಟಿದ್ದೆ. ಎಷ್ಟಾಗಿದೆ ನೋಡಿ, ಒಂದು ಅರ್ಧ ಮೊಳ ಅರ್ಧ ಮಾರಷ್ಟು ಬಿಟ್ಟಿತ್ತು. ಈ ಟೈಮ್ ಆಗೋಗಿತ್ತು, 8:30, 8:45 ಆಗಕ್ಕೆ ಬಂತು. ಹಾಗೆ ರೆಡಿ ಆಗೋಣ ಅಂತ ಬಂದೆ, ವರ್ಕಿಗೆ ಬೇರೆ ಟೈಮ್ ಆಗುತ್ತೆ ಇನ್ನು ಅಂತ. ರೆಡಿ ಆದಮೇಲೆ ಈ ಥರ ಗೆಟಪ್ ಇರುತ್ತೆ, ಯೂನಿಫಾರ್ಮು. ಇನ್ನು ಮಾರ್ನಿಂಗ್ 10 ಗಂಟೆಗೆ ಹೊರಟ್ಬಿಟ್ರೆ ನೈಟ್ 8 ಗಂಟೆ ಮನೆ ಸೇರ್ತೀವಿ. ಅವತ್ತು ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದ್ರ ನೆಕ್ಸ್ಟ್ ಡೇ ಲೀವ್ ಇತ್ತು, ಹಂಗಾಗಿ ತಲೆ ತುಂಬ ತಲೆಯಲ್ಲಿ ಒಟ್ಟಾಗಿತ್ತು, ಡ್ಯಾಂಡ್ರಫ್ ಆಗಿತ್ತು. ಹಂಗಾಗಿ ತಲೆಗೆ ಆಯಿಲ್ ಹಾಕೋಣ ಅಂತ ಇದು ಫ್ಲಾಕ್ಸ್ ಸೀಡ್ಸ್ ಬರುತ್ತಲ್ಲ, ಅಗಸೆ ಬೀಜ ಅಂತೀವಲ್ಲ, ಅದರಿಂದ ಒಂದು ಆಯಿಲ್ ಮಾಡ್ಕೊತಿದ್ದೀನಿ. ಒಂದು ಲೋಟದಷ್ಟು ನೀರು, ಕಾಫಿ ಲೋಟ, ಟೀ ಲೋಟದಷ್ಟು ನೀರು, ಅದಕ್ಕೆ ಅಗಸೆ ಬೀಜ ಒಂದು ಇಡಿಯಷ್ಟು, ಇಡಿ ಇಲ್ಲಾಂದರೆ 2 ಸ್ಪೂನಷ್ಟು ಅಗಸೆ ಬೀಜ ಹಾಕಬೇಕು. 1 ಕಪ್ ಟೀ ಪುಡಿ, ಟೀ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿ ಅದಕ್ಕೆ ಅಗಸೆ ಬೀಜ ಹಾಕ್ತಿದ್ದೀನಿ. ಅಗಸೆ ಮೀಡಿಯಮ್ ಫ್ಲೇವರಲ್ಲಿ ಇಡಬೇಕು, ಅದು ಚೆನ್ನಾಗಿ ಕುದಿಬೇಕು. ಅದು ಒಂಥರ ಲೋಳೆ ಥರ ಬರುತ್ತೆ. ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂತಲೂ ತೋರಿಸಿದ್ದೀನಿ. ಇದು ಸ್ವಲ್ಪ ಕುಟ್ಟಿದ್ದೀನಿ ಮೆಂತ್ಯನ. ತಲೆಯಲ್ಲಿ ಆ ಡ್ಯಾಂಡ್ರಫ್ ಆಗಿರೋದ್ರಿಂದ ಮೆಂತ್ಯನೂ ಹಾಕಬೇಕು. ಮೆಂತ್ಯ ಹಾಕಿದ್ರೆ ಚೆನ್ನಾಗಿ ಕೂದಲು ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ಎಲ್ಲ ರಿಮೂವ್ ಆಗುತ್ತೆ. ಆ ನೀರೊಳಗೆ ಅಗಸೆ ಬೀಜ ಮೆಂತ್ಯ ಎರಡೂ ಹಾಕಿದ್ದೀನಿ. ಚೆನ್ನಾಗಿ ಮುಕ್ಕಾಲು ಬೇಯಬೇಕು, ಅದೆರಡು ರಸ ಬಿಡ್ಕೊಬೇಕು, ಹಾಗೆ ಕುದಿಸ್ತಿದ್ದೀನಿ. ಬರೀ ವಾಟರು, ಅಗಸೆ ಬೀಜ, ಮೆಂತ್ಯ ಮೂರೇ ಹಾಕಿ ಕುದಿಸ್ತಿರೋದು. ಚೆನ್ನಾಗಿ ಕುದಿಬೇಕದು, ಒಂದು ಮೀಡಿಯಮ್ ಅದಕ್ಕೆ ಬರಬೇಕು. ಸ್ಪೂನಲ್ಲಿ ತಳ ಹಿಡಿಬಾರ್ದು, ಅದು ಸ್ಟೀಲ್ ಪಾತ್ರೆಲಿ ಹಾಕಿರ್ತೀವಲ್ಲ, ತಳ ಹಿಡಿಯೋ ಚಾನ್ಸಸ್ ಇದ್ದೇ ಇರುತ್ತೆ. ಅಗಸೆ ಬೀಜಗಳು ಹಂಗೆ ಕಚ್ಕೊಂಡ್ಬಿಡುತ್ತೆ ಪಾತ್ರೆಗೆ. ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ಪೂನಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಯಾವ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ, ಈ ಹನಿ ಬರುತ್ತಲ್ಲ, ಒರ್ಜಿನಲ್ ಹನಿ ಯಾವ ಕನ್ಸಿಸ್ಟೆನ್ಸಿಲಿ ಇರುತ್ತೆ ಆ ಥರ ಇರಬೇಕು. ಹಿಂಗೆ ಮೇಲಿಂದ ಸ್ಪೂನಲ್ಲಿ ಹಿಂಗೆ ಬಿಟ್ಟರೆ ಒಂದು ಡ್ರಾಪ್ ಕೆಳಗೆ ಬೀಳೋ ಥರ ಬೇಗ ಅಲ್ಲ, ಒಂಥರ ಒಂದು ಎಳೆ ಬರಬೇಕು ಅಂತಾರಲ್ಲ, ಆ ಥರ ಚೆನ್ನಾಗಿ ಕುದಿಸ್ತಿದ್ದೀನಿ. ಅದೆರಡು ಎರಡೂ ಮೀಡಿಯಮ್ ಲೋ ಫ್ಲೇಮಲ್ಲೇ ಇರಬೇಕು. ಮೀಡಿಯಮ್ ಇಲ್ಲಾಂದರೆ ಲೋ ಫ್ಲೇಮಲ್ಲೇ ಇಡಬೇಕು. ಇದು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮಾಡಿದ್ರೂ ತಲೆ ಕೂದಲು ಗ್ರೋತ್ ಆಗುತ್ತೆ, ಬ್ಲ್ಯಾಕ್ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಆಗೋಲ್ಲ. ಡ್ಯಾಂಡ್ರಫ್ ಆಗಿದ್ದರೂ ರಿಮೂವ್ ಆಗುತ್ತೆ. ಚೆನ್ನಾಗಿ ಕುದಿಬೇಕು. ಇದನ್ನು ಬೇಕಾದ್ರೆ ಒಂದು ಸತಿ ಯೂಸ್ ಮಾಡಿದ್ನ ಒಂದು 5-6 ಟೈಮು ಮತ್ತು ಅದನ್ನೇ ಇನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ ಯೂಸ್ ಮಾಡ್ಬೋದು. ಬೀಜ ಏನಿರುತ್ತೆ, ಮೆಂತ್ಯ ಬೀಜ ಮತ್ತು ಫ್ಲಾಕ್ಸ್ ಸೀಡ್ಸು, ಅದನ್ನ ಇದನ್ನ ಮಾಡ್ಕೊಬೇಕು, ಸೋಸ್ಕೊಬೇಕು. ಸೋಸಲಿಲ್ಲ ಅಂದರೂ ಹಂಗೆ ಹಾಕ್ಬೋದು. ಇನ್ನೂ ಒಂದೇ ಸರಿ ಇಷ್ಟು ಹಾಕಿರೋದು ಒನ್ ಟೈಮಲ್ಲ, ಒಂದು 3 ಟೈಮ್ ಯೂಸ್ ಮಾಡ್ಬೋದು. ಅದನ್ನು ಬೀಜ ಬೇಕಾದರೆ ತೆಗೆದು ಫ್ರಿಜ್ಜಲ್ಲಿ ಬೇಕಾದರೂ ಇಡ್ಬೋದು, ಇಲ್ಲಾಂದರೆ ಒಂದು ಬಾಕ್ಸ್ ಹಾಕಿ ಏರ್ ಔಟ್ ಕಂಟೈನರಲ್ಲಿ ಹಾಕಿಬಿಟ್ಟು ಇಡ್ಬೋದು. ಚೆನ್ನಾಗಿ ಕುದಿಬೇಕದು. ಚೆನ್ನಾಗಿ ಕುದ್ದ ನಂತರ ಅದನ್ನು ಆರಕ್ಕೆ ಸ್ವಲ್ಪ ಬಿಡಬೇಕು. ಚೆನ್ನಾಗಿ ಅದು ನೋಡಿ ಯೆಲ್ಲೋಯಿಶ್ ಬರ್ತಾಯಿದೆ, ಚೆನ್ನಾಗಿ ಕುದಿಬೇಕದು. ಇವತ್ತು ರಜೆ, ನೀವು ವೀಕೆಂಡ್ ಇದ್ದಾಗ ಅಥವಾ ಲೀವ್ ಇದ್ದಾಗ ಏನು ಮಾಡ್ತೀರಾ ಅಂತ ಹೇಳಿ. ಹಾಗೆ ಡ್ಯಾಂಡ್ರಫ್ ಆದಾಗ ನಿಮ್ಮಲ್ಲಿ ಏನು, ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತಲ್ವ. ಡ್ಯಾಂಡ್ರಫ್ ಆದಾಗ ಯಾವ ರೀತಿ ಯೂಸ್ ಮಾಡ್ತೀರಾ, ಡ್ಯಾಂಡ್ರಫ್ ಕ್ರೀಮ್ ಹಾಕ್ತೀರೋ ಅಥವಾ ಈ ಥರ ಆಯಿಲಿಗೆ ಈ ಥರ ಮಾಡ್ಕೊತೀರೋ, ಏನು ಮಾಡ್ಕೊತೀರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ಯೂಸ್ ಮಾಡಿ, ಯೂಸ್ ಮಾಡಿದ್ಮೇಲೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ಇದು. ನಾನು ಆಲ್ಮೋಸ್ಟ್ 2-4 ಇಯರ್ಸಿಂದ ಇದನ್ನು ಯೂಸ್ ಮಾಡ್ತಿದ್ದೀನಿ. ಒಂದು ಸತಿ ಒಂದು 100 ಗ್ರಾಮ್ಸ್ ಫ್ಲಾಕ್ಸ್ ಸೀಡ್ಸ್ ತಂದು ಇಟ್ಕೊಂಡ್ರೆ ಆಯ್ತದು. ಒಂದು ಈಗ ಹಾಕಿರೋದನ್ನೇ ಬೇಕಾದರೆ ಅದು ಆಯಿಲೆಲ್ಲ ಖಾಲಿ ಆದಮೇಲೆ ಅದನ್ನು ಇನ್ನೊಂದು ಸತಿ ಯೂಸ್ ಮಾಡ್ಬೋದು. ಅಂದರೆ 3 to 4 time ಅದನ್ನು ಆ ಬೀಜನ ಯೂಸ್ ಮಾಡ್ಬೋದು. ತಲೆ ಮೀಡಿಯಮ್ ಆಗಿದೆ. ಅದನ್ನೀಗ ಚೆನ್ನಾಗಿ ಆರಲಿ ಅಂತ ಮೇಲ್ಗಡೆ ಟೆರಸಿಗೆ ಬಂದಿದ್ದೆ, ತೊಗೊಂಬಂದಿದ್ದೆ. ಅದನ್ನು ತಲೆಗೆ ಹಚ್ಕೊಳ್ಳೋಣ ಅಂತ. ಚೆನ್ನಾಗಿ ಆರಿದೆ, ಈಗ ಮೀಡಿಯಮ್ ಬೆಚ್ಚಗಿದೆ, ತುಂಬ ತಣ್ಣಗೇನಿಲ್ಲ, ಬೆಚ್ಚಗಿದೆ. ನಾನು ಇದನ್ನೇನು ಸೋಸಲ್ಲ, ಹಂಗೆ ಅದಕ್ಕೆ ಬೀಜಕ್ಕೇ, ಬೀಜ ನೀರು ಎರಡು ಇದೆಯಲ್ಲ ಅದಕ್ಕೇ ಆಯಿಲ್ ಹಾಕ್ಕೊತೀನಿ. ನಾನು ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದು. ನೀವು ಕೊಬ್ಬರಿ ಎಣ್ಣೆ ಬೇಕಾದರೂ ಹಾಕ್ಬೋದು. ನೀವು ಯಾವ ಎಣ್ಣೆ ತಲೆಗೆ ಹಾಕ್ತೀರ ಆ ಎಣ್ಣೆನೇ ಬೇಕಾದರೆ ಯೂಸ್ ಮಾಡ್ಬೋದು. ಇಂಥ ಎಣ್ಣೆನೇ ಹಾಕಬೇಕು ಅಂತಿಲ್ಲ, ಅವರು ಏರಿಗೆ ಕಂಫರ್ಟಬಲ್ ಯಾವ್ದು ಏರಿಗೆ ಆಯಿಲ್ ಹಾಕ್ಕೊಂತೀರೋ ಅದನ್ನು ಯೂಸ್ ಮಾಡ್ಬೋದು. ಇದು ಮೀಡಿಯಮ್ ಇದಾಗಿದೆ. ನಾನು ಆಲ್ಮಂಡ್ ಆಯಿಲ್ ಹಾಕೋದ್ರಿಂದ ಅದನ್ನು ಹಾಕ್ತಿದ್ದೀನಿ. 2 ಸ್ಪೂನಷ್ಟು ಹಾಕಿದ್ರೆ ಸಾಕು ಆಲ್ಮಂಡ್ ಆಯಿಲ್ನ. ಇದನ್ನು ಕೂದಲಿಗೆ ಹಚ್ಚಬೇಕು ಅಂತೇನಿಲ್ಲ, ಬುಡಕ್ಕೆ ಈ ಏನು ಹೇಳ್ತಾರೆ, ಬುಡ ಕೂದಲು ತಲೆ ಭಾಗಕ್ಕೆ ಹಚ್ಚಬೇಕು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಲೋಳೆ ಲೋಳೆ ಇರೋದ್ರಿಂದ ಅದು ನೀರಿಗೆ ಅದು ಚೆನ್ನಾಗಿ ಇದಾಗಲ್ಲ, ಜೆಲ್ ಟೈಪ್ ಬಂದಿರುತ್ತಲ್ವ, ಮಿಕ್ಸ್ ಆಗಲ್ಲ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಇದ್ದಾಗೆ ಹಾಕಬೇಕು. ಸ್ವಲ್ಪ ಬೆಚ್ಚಗಿದ್ದಾಗೆ ಹಾಕಿದ್ರೇ ಅದಕ್ಕೆ ಅದೆರಡು ಮಿಕ್ಸ್ ಆಗೋದು. ಆಯಿಲು ಮತ್ತು ಜೆಲ್ ಟೈಪ್ ಇರುತ್ತೆ, ಅದೆರಡು ಮಿಕ್ಸ್ ಆದ್ರೇ ಕ್ಲೀನಾಗಿ ತಲೆಗೆ ಹಚ್ಚೋದು. ಇದೆರಡೂ ಮಿಕ್ಸ್ ಮಾಡಿ ಬೆಚ್ಚಗಿದ್ರೆ ಬೇಕಾದರೆ ಕೈಯಲ್ಲೇ ನೀವು ಬುಡಕ್ಕೆ ಹಚ್ಚಬೇಕು, ತಲೆ ಭಾಗ ಬುಡಕ್ಕೆ ಹಚ್ಚಬೇಕು. ನೋಡಿ, ಈ ಥರ ಆಗುತ್ತೆ. ಬುಡಕ್ಕೆ ಹಚ್ಚಿದೆ. ಆಮೇಲೆ ಪಕ್ಕದಲ್ಲೇ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ವಿ ನಾವು, ಅಲ್ಲಿಗೆ ಮೊಲ ಬಂದಿತ್ತು, ಅದನ್ನು ನಿಮಗೆ ತೋರಿಸೋಣ ಅಂತ ಮಾಡಿದೆ. ಪಕ್ಕದಲ್ಲಿ ತೋಟ ಥರ ಇದೆ, ಹಾಗಾಗಿ ಅಲ್ಲಿ ಮೊಲ ಬಂದಿತ್ತು ನಮ್ಮ ತೋಟದ ನಮ್ಮ ಗಿಡದ ಹತ್ರನೇ. ನೋಡಿ, ಮೆರೂನ್ ಕಲರ್ ಇದೆ, ಎಷ್ಟು ಉದ್ದ ಇದೆ ಕಿವಿ. ಸುಮಾರು ಅದು ನಿಂತಿದ್ದು, ಸೌಂಡ್ ಮಾಡಲಿಲ್ಲ. ಸೌಂಡ್ ಮಾಡಿದರೆ ಬೇಗ ಓಡೋಗುತ್ತೆ ಅಂತೇಳಿ ಸೌಂಡ್ ಮಾಡಿಲ್ಲ, ಹಂಗೆ ವೀಡಿಯೋ ಮಾಡಿದ್ದೆ. ಅಲ್ಲಿ ಜೋಳ ಎಲ್ಲ ಹಾಕಿದ್ದೀವಿ, ಜೋಳ ತಿನ್ನೋಕ್ಕೆ ಬಂದಿತ್ತು ಅನ್ಸುತ್ತೆ ಮೇ ಬಿ. ಆಮೇಲೆ ನೈಟ್ ಆಯಿತು, ವೀಡಿಯೋ ಮಾಡೋಣ ಅಂತ ಜಸ್ಟ್ ಹಂಗೆ ವೀಡಿಯೋ ಹಾಕಿದ್ದೀನಿ. ಇದು ಸೌಂಡ್ ವೀಡಿಯೋದು ಸಾಂಗ್ ಎಲ್ಲ ಬಂತು ಅಂದರೆ ಇದು ಕಾಪಿರೈಟಿಂಗ್ ಆಗಿಬಿಡುತ್ತೆ ಅಂತೇಳಿ ಸಾಂಗ್ ಏನು ಹಾಕಿಲ್ಲ. ಇನ್ನೊಂದು ವೀಡಿಯೋ ಮಾಡ ಹಾಕಿದ್ದೀನಿ, ಅದರಲ್ಲಿ ಸಾಂಗ್ ಬಂದಿದೆ ನೋಡಿ. ಇದು ಎರಡು ಒಂದೇ ಸಾಂಗಿಗೆ ಮಾಡಿಸಿದ್ವಿ. ಹೆಂಗೆ ಆಡಿದ್ದಾರೆ ಹುಡುಗರು ಅಂತ. Thank you guys. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಚಾನಲ್ನ ಎಂಡ್ ಮಾಡ್ತಾ.